ಇಲ್ಲಿ ತುಂಬಾ ಇಂಪಾರ್ಟೆಂಟ್, ಚಿತ್ರರಂಗ ಪ್ರೇಕ್ಷಕರ ನಂಬಿಕೆ ಕಳ್ಕೊಂಡ್ಬಿಟ್ಟಿದೆ. ಬೇರೆ ಭಾಷೆಯವ್ರಿಗೆ ಅವ್ರಿಗೆ ಅರ್ಥ ಆಗಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿನ ಯಾವ್ದೋ ಒಂದ್ ಕತೆನ ಅವ್ರ ಭಾಷೆಯಲ್ಲಿ ಕೊಟ್ಬಿಟ್ರೆ ಅದು ಪ್ಯಾನ್ ಇಂಡಿಯಾ ಆಗಲ್ಲ. ಹಿಂಸೆ ಗನ್ ಹಿಡ್ಕೊಂಡು ಕಾಡಲ್ಲಿ ಆ ತರ ಬದುಕು ಬೇಕಾಗಿಲ್ಲ. ಅಲ್ಲಿ ನಾವು ಗಣಿಗಾರಿಕೆ ಮಾಡ್ಬೇಕು, ಇನ್ಯಾವ್ದೋ ಕಾರ್ಪೊರೇಟ್ ಕಂಪ್ನಿಗೆ ನಾವು ಅಲ್ಲಿ ಮೈನಿಂಗ್ ಮಾಡೋದಕ್ಕೆ ಪರ್ಮಿಷನ್ ಕೊಡ್ಬೇಕು, ನೀವು ಅಲ್ಲಿಂದ ಖಾಲಿ ಹೋಗಿ ಅಂತ ಹೇಳಿ ಸರ್ಕಾರ ದಬ್ಬಾಳಿಕೆ ಮಾಡೋದಿದೆಯಲ್ಲ, that is not right.
ಈಗ ಸಿನಿಮಾದಿಂದ ಸಾಮಾಜಿಕವಾಗಿ ಬದಲಾವಣೆ ಸಾಧ್ಯನೋ ಅಥವಾ ಬಹಳ ಆಗ್ತದೋ ಕಡಿಮೆ ಆಗ್ತದೋ ಅಥವಾ ಇದು ಹಿಂಗನೋ?
ಅಲ್ಲ, ಸಿನಿಮಾದಿಂದ ಬದಲಾವಣೆ ಅನ್ನೋದು ಒಂದು ಕಾಲಕ್ಕೆ ಆಗ್ತಾ ಇತ್ತು, ಈ ಕಾಲಕ್ಕೆ ಆಗಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಿಮ್ಗೆ ಕಾಣಿಸ್ಕೊಳ್ಳೋ ರೀತಿ ಆಗಲ್ಲ.
ಹ್ಮ್
ಈಗ ಯಾವ್ದೋ ಒಂದು ಎಕ್ಸಾಂಪಲ್ ಅಂತ ಒಂದು ಎರಡು ಎಕ್ಸಾಂಪಲ್ ಅಷ್ಟೇ ಆಗತ್ತೆ. ಇಲ್ಲಿ ಪಾಸಿಟಿವ್ ಗಿಂತ ನೆಗೆಟಿವ್ ಜಾಸ್ತಿ ಆಗ್ತವೆ.
ಹ್ಮ್
ನೀವು ಪೇಪರ್ಗಳನ್ನ ಡೈಲಿ ನೋಡೋದಾದ್ರೆ, ಏನು ನ್ಯೂಸ್ ನ ನೋಡೋದಾದ್ರೆ, ಸಿನಿಮೀಯ ರೀತಿಯಲ್ಲಿ ದರೋಡೆ, ಸಿನಿಮೀಯ ರೀತಿಯಲ್ಲಿ ಕಳ್ಳತನ, ಸಿನಿಮೀಯ ರೀತಿಯಲ್ಲಿ ಕೊಲೆಗಳು, ಈ ತರ ನೆಗೆಟಿವ್ ಅನ್ನು ತುಂಬಾ ಹೊಡ್ತಾ ಇರುತ್ತೆ.
ಹಾ ಹ್ಮ್ ಹಾ ಹಾ
ಪಾಸಿಟಿವ್ ತುಂಬಾ ಕಡಿಮೆನೆ. ಆತರ ನನ್ಗೆ ರೀಸೆಂಟ್ ಇಯರ್ಸ್ ಅಲ್ಲಿ ಪಾಸಿಟಿವ್ ಆಗಿದ್ದು ಒಂದೇ ಒಂದು ಇನ್ಸಿಡೆಂಟ್ ಅಂತಂದ್ರೆ ನಮ್ದೇ ಸಿನಿಮಾ ಆಕ್ಟ್ 1978.
ಹ್ಮ್
ಮೈಸೂರಲ್ಲಿ ಒಬ್ರು ಮಹಿಳೆ, ಅವ್ರಿಗೆ ಬ್ಯಾಂಕ್ ಇಂದ ಏನೋ ತುಂಬಾ ಟಾರ್ಚರ್ ಆಗ್ತಾ ಇದೆ ಅಂತಂದಾಗ ಅದೇ ರೀತಿ ಪ್ರತಿಭಟನೆ ಮಾಡಿ, ಅದೇ ತರ ಫೇಸ್ಬುಕ್ ಲೈವ್ ಮಾಡಿ ಪ್ರತಿಭಟನೆ ಮಾಡಿ ಅವ್ರಿಗೆ ಬೇಕಾಗಿರೋ ಒಂದು ಲೋನ್ ನ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ರು.
ಹಾ ಹ್ಮ್
ಸೊ ಆ ತರದ ಒಂದು ಪಾಸಿಟಿವ್ ನ್ಯೂಸ್ ಬಿಟ್ರೆ ಮ್ಯಾಕ್ಸಿಮಮ್ ನೆಗೆಟಿವ್ ನ್ಯೂಸ್ಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ತರದಲ್ಲಿ ನೀವು ಸಾಮಾಜಿಕ, ಬಟ್ ಏನಾಗುತ್ತೆ ಅಂದ್ರೆ ಸಿನಿಮಾ ನೀವು ಮಾಡೋದು ಎಷ್ಟು ಅಥೆಂಟಿಕ್ ಆಗಿ, ಆರ್ಗ್ಯಾನಿಕ್ ಆಗಿ, ಎಫೆಕ್ಟಿವ್ ಆಗಿ ಮಾಡ್ತೀರೋ ಜನಗಳಿಗೆ ಅದು ನಿಮ್ಗೆ ಕಾಣಿಸ್ಕೊಳ್ಳೋಂತ ಬದಲಾವಣೆ ಆಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಅದು ಯೋಚನೆ ಮಾಡೋ ರೀತಿಯಲ್ಲಿ ಎಲ್ಲೋ 1%. ಈಗ ಎಕ್ಸಾಂಪಲ್ ಹೇಳ್ಕೊಡ್ತೀನಿ, ನಾನು ಅವನಲ್ಲ ಅವಳು, ಆ ಸಿನಿಮಾ ನೋಡಿರೋರು ಯಾರು ಇವತ್ತು ಈ ಇವ್ರಿದಾರಲ್ಲ, ಟ್ರಾನ್ಸ್ಜೆಂಡರ್ಸ್ ಇದಾರಲ್ಲ, ಅವರು ನಿಮ್ಗೆ ಭಿಕ್ಷೆ ಬೇಡೋರು ಅವರೆಲ್ಲ, ನೀವು ಅವ್ರ ಜೊತೆ ಬಿಹೇವ್ ಮಾಡೋ ರೀತಿ ಬೇರೆ ಇರ್ತಾ ಇತ್ತು ಆಯ್ತಾ.
ಹಾ ಹಾ ಕಾನ್ಸ್ಟೆಂಟ್ ಇದೆ. ಆ ಥಾಟ್ ಬರ್ತದ ಅದ್ ನೋಡಿದ್ಮೇಲೆ.
ಅವ್ರ ಜೊತೆ ಬಿಹೇವ್ ಮಾಡೋದು ಆ ಸಿನಿಮಾ ನೋಡಿಲ್ಲ ಅಂದ್ರೆ, ಆ ಸಿನಿಮಾ ನೋಡಿರೋರು ಇವತ್ತು ಅವ್ರ ಜೊತೆ ನಡ್ಕೊಳ್ಳೋ ರೀತಿ ಮ್ಯಾಕ್ಸಿಮಮ್ ಮಟ್ಟಿಗೆ ಕಡಿಮೆ ಆಗಿದೆ.
ಹೌದು ಹೌದು. ಹ್ಮ್
ಸೊ ಆ ತರದ ಒಂದು ಬದಲಾವಣೆ ಅಂತೂ ಅವರು ಅಂದ್ರೆ ವೈಯಕ್ತಿಕವಾಗತ್ತೆ.
ಇವತ್ತಿನ ಪ್ಯಾನ್ ಇಂಡಿಯಾ ರಿಲೀಸ್ ಆಗ್ಲಿ, ಅವು ಈಗ ನಾವು ಇಷ್ಟೊತ್ತನ ಏನ್ ಮಾತಾಡಿದ್ವಿ, ಇಲ್ಲೇ ಸಂಸ್ಕೃತಿ ಆಗ್ಲಿ ಭಾಷೆ ಆಗ್ಲಿ ಅದನ್ನ ಉಳಿಸ್ಕೋಬೇಕು ಬೆಳೆಸ್ಬೇಕು ಅನ್ನೋದು.
ಅಲ್ಲ, ಪ್ಯಾನ್ ಇಂಡಿಯಾ ಅಂತ ಬಳಸಿದ್ರಲ್ಲ, ನಂಗೆ ಆ ವರ್ಡ್ ಬಗ್ಗೆನೇ ಒಂದು ಸಮಸ್ಯೆ ಇದೆ.
ಹಾ
ಯಾವ ಸಿನಿಮಾ ನಿಮ್ಗೆ ಇಂಡಿಯಾದ ಪ್ರತಿ ಮೂಲೆ ಇರೋ ಜನನ್ನು ಟಚ್ ಮಾಡುತ್ತೋ ಅದೆಲ್ಲನೂ ಪ್ಯಾನ್ ಇಂಡಿಯಾನೇ.
ಹ್ಮ್
ಈಗ ಎಕ್ಸಾಂಪಲ್ ಫೋಟೋ ಸಿನಿಮಾ ಇದೆ, ಅದರಲ್ಲಿರೋ ಇಶ್ಯೂ ಇದೆಯಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಅದು.
ಹೌದು. ಹ್ಮ್ ಹೌದು.
ಯಾಕಂತಂದ್ರೆ ರಾತ್ರಿ ರಾತ್ರಿ ಲಾಕ್ಡೌನ್ ಆದಾಗ ಇಡೀ ಇಂಡಿಯಾದ ಪ್ರತಿ ಮೂಲೆಯಲ್ಲಿರೋರು ಅನುಭವಿಸಿದ್ದಾರೆ.
ಅದ ಅನುಭವಿಸಿದ ಅವ್ರ ಆರಾಮಿರ್ಲಿ ಬಿಡ್ಲಿ ಹೆಂಗಿದ್ರು ಅದು ಆದ ಟಚ್ ಆಗ್ಯದ.
ಸೊ ಹಂಗಾಗಿ ಅದು ಪ್ಯಾನ್ ಇಂಡಿಯಾ ಸಿನಿಮಾ, ಅದು ಟಚ್ ಆಗಿದೆ, ಟಚ್ ಆಗುವಂತ ಸಬ್ಜೆಕ್ಟ್ ಅದು ಪ್ಯಾನ್ ಇಂಡಿಯಾ ಸಿನಿಮಾ.
ಹೌದು ಹೌದು.
ಓಕೆ, ಬೇರೆ ಭಾಷೆಯವ್ರಿಗೆ ಅವ್ರಿಗೆ ಅರ್ಥ ಆಗಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿನ ಯಾವ್ದೋ ಒಂದ್ ಕತೆನ ಅವ್ರ ಭಾಷೆಯಲ್ಲಿ ಕೊಟ್ಬಿಟ್ರೆ ಅದು ಪ್ಯಾನ್ ಇಂಡಿಯಾ ಆಗಲ್ಲ.
ಆ ಕಂಟೆಂಟ್ ಪ್ಯಾನ್ ಇಂಡಿಯಾ ಇರ್ಬೇಕು,
ಕಂಟೆಂಟ್ ಪ್ಯಾನ್ ಇಂಡಿಯಾ ಆಗ್ಬೇಕು, ಎಲ್ಲರಿಗೂ ಅದು ಕನೆಕ್ಟ್ ಆಗ.
ಭಾಷೆ ಅಷ್ಟೇ ಅಲ್ಲ.
ಭಾಷೆ ಅಷ್ಟೇ ಅಲ್ಲ.
ಈಗ ಇತ್ತೀಚೆಗೆ ಒಂದ್ 2-3 ವರ್ಷ ಅಂತೂ ಆಕ್ಷನ್ ಸಿನಿಮಾಗಳು ಸಿಕ್ಕಾಪಟ್ಟೆ ಬರ್ಲಿಕತ್ತಾವ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಅದ್ರ ಬಗ್ಗೆ ಏನ್ ಅನಿಸ್ತದೆ ಅಂದ್ರೆ ಅದು ಅವರು ಹೀರೋನ್ ಪಾಸಿಟಿವ್ ಆಗಿ ತೋರಿಸ್ತಿರ್ಲಿ, ಬಟ್ ಅಷ್ಟು ಆಕ್ಷನ್ ಅದೇನ ಆರೋಗ್ಯಕರನ?
ಅವಾಗ ಏನಾಗತ್ತೆ ಅಂದ್ರೆ ಅದೇ ಅದು ಉದ್ಯಮ ಅಂತ ಹೇಳೋದನ್ನ ಫಸ್ಟ್ ಹೇಳೋದನ್ನ, ಈ ಪ್ರಾಡಕ್ಟ್ಸ್ ಜಾಸ್ತಿ ಸೇಲ್ ಆಗ್ತದೆ ಅಂದ್ರೆ ಎಲ್ಲರೂ ಅದ್ರ ಮೇಲೆ ಇನ್ವೆಸ್ಟ್ ಮಾಡಕ್ ಹೋಗ್ತಾರೆ. ನೀವು ಅದೇ ಈಗ ಫೋಟೋ ಅಂತ ಸಿನಿಮಾನ ಗೆಲ್ಲಿಸ್ಬಿಡಿ ಆಯ್ತಾ, ಆಟೋಮೆಟಿಕ್ ಆಗಿ ಇದ್ರ ಮೇಲೆ ದುಡ್ಡು ಹಾಕಕ್ ಬರ್ತಾರೆ.
ಹ್ಮ್ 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 ಹೌದು, ಮಾಡಿದ್ರು,
ಈಗ ತಿಥಿ ಸಿನಿಮಾ ಆದ್ಮೇಲೆ ತುಂಬಾ ಜನ ಆ ತರ ಕಂಟೆಂಟ್ ಮೇಲೆ ಇನ್ವೆಸ್ಟ್ ಮಾಡಿದ್ರು. ಬಟ್ ತಿಥಿ ತರದ ಒಂದು ಇಂಟರ್ನ್ಯಾಷನಲ್ ಕ್ವಾಲಿಟಿ ತರಕ್ಕಾಗಿಲ್ಲ, ಬಿದ್ದೋಯ್ತು.
ಬರ್ಲಿಲ್ಲ. ಹ್ಮ್
ಪ್ರಾಬ್ಲಮ್ ಏನಂತಾರೆ, ಸಿನಿಮಾ ಮಾಡೋದಕ್ಕಿಂತ ಅದ್ರದ್ದು ಕ್ವಾಲಿಟಿ ಇದೆಯಲ್ಲ ಅದು ತುಂಬಾ ಕ್ವಾಲಿಟಿ ತುಂಬಾ ಹೈ ಲೆವೆಲ್ ಅಲ್ಲಿ ಇರ್ಬೇಕು, ಹೈ ಸ್ಟ್ಯಾಂಡರ್ಡ್ಸ್ ಇರ್ಬೇಕು.
ಮೇಕಿಂಗ್ ಕ್ವಾಲಿಟಿ.
ಆವಾಗ ನಿಮ್ಗೆ ಅದು ಇನ್ನೂ ಬೆಳೀತಾ ಹೋಗುತ್ತೆ. ನಮ್ಮಲ್ಲಿ ಏನು ಅಂತಂದ್ರೆ ಈಗ ಎಕ್ಸಾಂಪಲ್, ಈಗ ತಿಥಿದು ನನಗೆ ಡೈರೆಕ್ಟರ್ ಹೇಳಿರೋ ಪ್ರಕಾರ 1.5 ಕೋಟಿ ಖರ್ಚು ಮಾಡಿ ಮಾಡಿದ ಸಿನಿಮಾ ಅಂತ ಡೈರೆಕ್ಟರ್ ಹೇಳಿದ್ರು ರಾಮ್ ರೆಡ್ಡಿ ಅವರು.
ಹ್ಮ್
ಬಟ್ ನಮ್ ತುಂಬಾ ಜನ ನಮ್ ಇಂಡಸ್ಟ್ರಿಯಲ್ಲಿ ಮಾತಾಡೋದಂದ್ರೆ ಒಂದ್ 10 ಲಕ್ಷ 15 ಲಕ್ಷ ಮಾಡಿರ್ತಾರೆ.
ಅಷ್ಟೇ ನೋಡಿದ್ರೆ ಹಂಗ ಅನಿಸ್ತದೆ, ಇದು ಆರಾಮ.
ಬಟ್ ಅದನ್ನ ಆ ತರ ರಿಯಲಿಸಮ್ ತರೋದಕ್ಕೆ ಅವ್ರು 1.5 ಕೋಟಿ ಖರ್ಚು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಗ್ರಹಿಕೆನೇ ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಅದ.
ನನ್ನ ಆಕ್ಟ್ 1978 ಆಗಿದೆ, 19 ಅದೆಲ್ಲ 3.25 ಕೋಟಿ ಸಿನಿಮಾಗಳು, 4 ಕೋಟಿ ಸಿನಿಮಾಗಳು.
ಹೌದು ಹೌದು.
ಅದನ್ನ ನೋಡೋದು ಏನ್ ಮಾಡಿದ್ದಾರೆ, ರಿಯಲಿಸ್ಟಿಕ್ ಆಗಿದೆ ಅಂತ.
ಹ್ಮ್ ಅದ ಕಷ್ಟ.
ಸೊ ನಮ್ಮಲ್ಲಿ ಅದು ಅಚೀವ್ ಮಾಡಕ್ಕಾಗಲ್ಲ.
ಹೌದು. ಆಮೇಲೆ ಇನ್ನೊಂದು, ಈಗ ಪ್ರತಿ ಶುಕ್ರವಾರ ಸುಮಾರು ಒಂದು 6, 7 ಅಥವಾ ಕೆಲವೊಂದ್ಸಲ ಅಂತೂ 9-10 ಸಿನಿಮಾಗಳು ರಿಲೀಸ್ ಆಗ್ಲಿಕತ್ತಾವ.
ಅಲ್ಲ, ಬರೀ ಕನ್ನಡದ ಹೇಳ್ತಾ ಇದ್ರೆ ಒಟ್ಟು ಸಿನಿಮಾಗಳು ಹೇಳ್ತಾರೆ.
ಅಲ್ಲ, ಕನ್ನಡದ.
ಅಲ್ಲ, ಒಟ್ಟು ಸಿನಿಮಾಗಳಾದ್ರೆ ಪ್ರತಿ ವಾರ ಕರ್ನಾಟಕದಲ್ಲಿ ಪ್ರತಿ ವಾರ 12ರಿಂದ 25-30 ಸಿನಿಮಾಗಳು ರಿಲೀಸ್ ಆಗುತ್ತೆ.
ಹಾ ಹಾ ಈಗ ನಾವೀಗ ಕರ್ನಾಟಕದಷ್ಟು ತಗೊಂಡ್ರೆ ಅಂದ್ರೆ ಇದು ಒಳ್ಳೇದ ಇಂಡಸ್ಟ್ರಿ, ಅಂದ್ರೆ ನಮ್ ಇಂಡಸ್ಟ್ರಿ ಆರೋಗ್ಯಕರವಾಗಿ ಬೆಳಿಲಿಕ್ಕೆ ಇದು ಒಳ್ಳೇದ ಅಥವಾ ಯಾಕಂದ್ರೆ ಅಷ್ಟು ನಮ್ಗ
ಅದು ಎಲ್ಲ ಲ್ಯಾಂಗ್ವೇಜ್ ಲೆಕ್ಕ ಹಾಕಿದ್ರೆ. ಅಲ್ಲ, ಸಿನಿಮಾಗಳು ಬರೋದು ಕೆಟ್ಟದ್ದೇನಲ್ಲ, ಆದ್ರೆ ಅದ್ರ ಕ್ವಾಲಿಟಿ ಇಲ್ದಿರೋ ಬರೋದು ಒಳ್ಳೇದಲ್ಲ.
ಹ್ಮ್ ಹ್ಮ್
ಕ್ವಾಲಿಟಿ ಬೇಕು. ಮತ್ತೆ ಕ್ವಾಲಿಟಿ ಜಡ್ಜ್ ಮಾಡೋದು ಯಾರು? ಪ್ರೇಕ್ಷಕರು ಜಡ್ಜ್ ಮಾಡ್ತಾರೆ.
ಹ್ಮ್
ಪ್ರಾಬ್ಲಮ್ ಏನಂತಂದ್ರೆ ಇಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದು 10 ಅವರೇಜು ಬಿಲೋ ಅವರೇಜ್ ಸಿನಿಮಾಗಳು ಬಂದಾಗ, ಅಂದ್ರೆ quality wise, presentation wise, screenplay wise, making overall ಆಗಿ 10 ಬಂದಾಗ ಏನಾಗುತ್ತೆ ನಿಮ್ಗೆ, ಜನ 10ರಲ್ಲಿ 4 ನೋಡುತ್ತಾರ, 11ನೇದು ಒಳ್ಳೇದು ಬಂದ್ರು ಜನಕ್ಕೆ ಅದ್ರ ಮೇಲೆ ನಂಬಿಕೆ ಬರಲ್ಲ.
ಹಾ ಇಲ್ಲ, making ಒಟ್ಟು ಕತಿ. ಹೌದು. ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು 7 ಒಳ್ಳೆ ಸಿನಿಮಾ ಬಂದು ಅದ್ರಲ್ಲಿ ಒಂದು 5 ಚೆನ್ನಾಗಿಲ್ಲ ಅಂತಂದ್ರೆ ಜನಕ್ಕೆ ಒಂದು ನಂಬಿಕೆ ಉಳ್ಕೊಳ್ಳುತ್ತೆ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಚಿತ್ರರಂಗ ಪ್ರೇಕ್ಷಕರ ನಂಬಿಕೆ ಕಳ್ಕೊಂಡ್ಬಿಟ್ಟಿದೆ.
ಹ್ಮ್
ಹಂಗಾಗಿ ನಿಮ್ಗೆ 20-30 ಅವರೇಜ್ ಬಿಲೋ ಅವರೇಜ್ ಸಿನಿಮಾಗಳು ಬರೋ ಟೈಮಲ್ಲಿ ಅದ್ರ ಮಧ್ಯದಲ್ಲಿ 1-2 ಬಂದಾಗ ಜನಕ್ಕೆ ಅದು ಅದೇ ತರ ಇರುತ್ತೆ ಬಿಡು ಅಂತ ಅನ್ಕೊಂಡು ಹೋಗ್ತಾರೆ.
ಒಂದೆರಡು ಇದು ಹಂಗೆ.
ಸೊ ಅದ್ರ ಜೊತೆಗೆ ಇನ್ನೊಂದಷ್ಟು ಅದರ ಆಸ್ಪೆಕ್ಟ್ ಇದೆ, ಮಾತಾಡಿದ್ರೆ ಸುಮ್ಮನೆ ಕಾಂಟ್ರವರ್ಸಿ ಆಗತ್ತೆ.
ಹೋದ್ ಸಲ ಆಕ್ಟ್ 1978 ಮತ್ತೆ ಈ ಸಲ 19-20-21. ಇದೊಂದ್ ಸ್ವಲ್ಪ ಹಿಂಸಾತ್ಮಕ ಬಂಡಾಯನೋ ಅಥವಾ ಅಹಿಂಸಾತ್ಮಕ ಒಂದು ಚಳವಳಿ ತೋರಿಸ್ಬೇಕಾಗ್ಯದೋ, ಅಥವಾ ನಕ್ಸಲ್ರ ಆ ಕಡೆ ಈಸ್ಟರ್ನ್ ಇಂಡಿಯಾದಾಗೂ ಅವ್ರೇನೋ ಒಂದು ಅನುಭವಿಸಕತ್ತಾರ ತ್ರಾಸು. ಒಟ್ಟು ಡೆಮೊಕ್ರೆಟಿಕ್ ಆಗಿ ನೋಡಿದಾಗ ನಮ್ಮ ಒಟ್ಟು ದೇಶ ನೋಡಿದಾಗ ಅವ್ರು ಮಾಡೋದು ತಪ್ಪಂತ ಒಂದ್ ಕಡೆ ಅನಿಸ್ತದ ಕರೆ. ಅವ್ರ ಅನುಭವಿಸೋದು ನಿಮ್ ರಿಸರ್ಚ್ ಒಳಗಾಗ್ಲಿ ನೀವೇನೋ ಸಾಕಷ್ಟು ಅದ್ರ ಬಗ್ಗೆ ಅಧ್ಯಯನ ಮಾಡಿರ್ತೀರಿ ಈ 1920 ಒಳಗಾಗ್ಲಿ.
ಈಗ ಅದೇನಾಗತ್ತೆ ಅಂತಂದ್ರೆ, ನನ್ನ ಸಿನಿಮಾಗಳು ನಾನು ಯಾವಲ್ಲೂ ಹಿಂಸೆಗೆ ಸಪೋರ್ಟ್ ಮಾಡಲ್ಲ, ಅದು ನನ್ನ ಬದ್ಧತೆ.
ಹ್ಮ್ ಹೌದು.
ನಾನು ಹಿಂಸೆ ಅಂತ ಮಾಡಿದ್ರು ಅದಕ್ಕೆ ಬೇರೆ ತರದ ರೀಸನ್ ಕೊಡ್ತೀನಿ ಹೊರತು ಈ ತರದ ಏನು ನಕ್ಸಲ್ ತರದ ಹಿಂಸೆಗೆ ನಾನು ಯಾವತ್ತೂ ಸಪೋರ್ಟ್ ಮಾಡಲ್ಲ.
ಹಾ ಹಾ ಹ್ಮ್
ಆದ್ರೆ ಅದಕ್ಕೆ ಕಾಂಟ್ರಾಸ್ಟ್ ಆಗಿ ನಮ್ಮಲ್ಲಿ ಸಿನಿಮಾ ನೋಡೋ ಆ ಪ್ರೇಕ್ಷಕರಿದಾರಲ್ಲ, ನಕ್ಸಲಿಸಂನ ತುಂಬಾ ಬೈತಾರೆ, ಆಯ್ತಾ?
ಹ್ಮ್ ಹಾ
ಅವರು ಪೊಲೀಸವ್ರನ್ನ ಶೂಟ್ ಮಾಡ್ತಾರೆ, ಆಯ್ತಾ?
ಹಾ
ಅವರು ಪೊಲೀಸರ್ನೆಲ್ಲ ಸಾಯಿಸ್ತಾರೆ, ಬಾಂಬ್ ಬಿಡ್ತಾರೆ, ಅವರು ಗನ್ಯಾಕ್ ಹಿಡಿಬೇಕು, ನ್ಯಾಯಯುತವಾಗಿ ಹೋರಾಟ ಮಾಡ್ಬೇಕು ಅಂತೆಲ್ಲ ಮಾತಾಡ್ತಾರೆ ರಿಯಲ್ ಇನ್ಸಿಡೆಂಟ್ ಅಲ್ಲಿ.
ಹಾ ಹಾ
ಅದೇ ಪ್ರೇಕ್ಷಕರು ಸಿನಿಮಾದಲ್ಲಿ ಹೋಗಿ ಪೊಲೀಸ್ ಏನಾದ್ರು ಸ್ವಲ್ಪ ದೌರ್ಜನ್ಯ ಮಾಡಿದ್ರೆ ಹೀರೋ ಅವ್ರನ್ನ ವಾಪಸ್ ಹೊಡೆದ್ರೆ ವಿಜಿಲ್ ಹೊಡಿತಾರ ಹೊಡಿಯಲ್ವಾ? ಹೊಡಿತಾರ ಹೊಡಿಯಲ್ವಾ? ಹೊಡಿತಾರ ತಾನೆ, ಆಯ್ತಾ?
ಹೊಡಿತಾರೆ.
ಅಲ್ಲೊಬ್ಬ ವಿಲನ್ ಅವ್ರ ಮೇಲೆ ಏನೋ ಅತ್ಯಾಚಾರಗಳು ಮಾಡಿ ತುಂಬಾ ಅರಾಜ್ ಮಾಡ್ತಾ ಇದ್ರೆ ಕೋರ್ಟಲ್ಲಿ ಹೋಗ್ಬಿಟ್ಟು ಕೇಸ್ ಹಾಕೊಂಡು ಹೋರಾಟ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀರೋ ಹೋಗ್ಬಿಟ್ಟು ಅವ್ನ ಎದೆ ಮೇಲೆ ಕಾಲಿಟ್ಟು ಹೊಡಿತಾನೆ ಹೊಡಿಯಲ್ಲ.
ಹೊಡಿತಾನೆ ಹೊಡಿತಾನೆ
ಆ ಒದ್ದಾಗ ಇವ್ರ ಜನ ವಿಜಿಲ್ ಹೊಡಿತಾರ ಹೊಡಿಯಲ್ಲ.
ಹೊಡಿತಾರೆ.
ಈ ದ್ವಂದ್ವದಕ್ಕೆ ನನ್ಗೆ ಇವತ್ತಿಗೂ ಆನ್ಸರ್ ಸಿಕ್ಕಿಲ್ಲ. ಅಂದ್ರೆ ಸಿನಿಮಾದಲ್ಲಿ ಹೀರೋ ಪೊಲೀಸನ್ನ ಹೊಡೆದ್ರು ತಪ್ಪಲ್ಲ, ಆಯ್ತಾ?
ಹಾ ಹ್ಮ್ ತಪ್ಪಲ್ಲ.
ಅಲ್ಲಿ ಹೋಗ್ಬಿಟ್ಟು ವಿಲನ್ಗಳ ಗುಂಡುಗಳನ್ನ ಕಟ್ ಮಾಡಿದ್ರು ತಪ್ಪಲ್ಲ.
ಹ್ಮ್
ಅದೇ ನಕ್ಸಲಿಸಂ ಅವ್ರಿಗೆ ಆಕ್ಚುಲಿ ಅಲ್ಲಿ ಏನಾಗ್ತದೆ, ನನ್ನ ನಕ್ಸಲ್ ಹಿಂಸಾ ಹೋರಾಟ ನಾನು 100% ನಾನು ಸಪೋರ್ಟ್ ಮಾಡಲ್ಲ.
ಸಪೋರ್ಟ್ ಮಾಡಂಗಿಲ್ಲ.
ಯಾಕೆಂತಂದ್ರೆ ಆ ಹಿಂಸೆ ಗನ್ ಹಿಡ್ಕೊಂಡು ಕಾಡಲ್ಲಿ ಆ ತರ ಬದುಕು ಬೇಕಾಗಿಲ್ಲ. ಎಲ್ಲರೂ ಸಮಾಜದಲ್ಲಿ ಮುಕ್ತವಾಗಿ ಓಡಾಡ್ಕೊಂಡು ಅದ್ರ ಹೋರಾಟ ಮಾಡ್ಲಿ ಅಂತ ನಾನು ಬಯಸೋದು.
ಹ್ಮ್
ಬಟ್ ಅದೇ ಹೋರಾಟನ ಖಂಡಿಸ್ತಾರೆ
ಅಲ್ಲ, ಇಷ್ಟು ದೂರ ಬಂದಾಗ ಆ ಅವಕಾಶ ಇರ್ಬೋದು ಅವರಿಗೆ. ಅಂದ್ರೆ ಈಗ ಎಷ್ಟೋ ವರ್ಷಗಳಿಂದ ಅವ್ರು ಹಂಗೆ ಇದ್ಬಿಟ್ಟಾರೆ.
ಅಲ್ಲ.
ಈಗ ಅವ್ರು ಹೊರಗ್ ಬಂದಾಗ ನಾವು ಒಪ್ಕೋತೀವಿ ಅವ್ರನ್ನ ಅಂತ.
ಅದನ್ನ ಅಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಸರ್ಕಾರಗಳು ರೆಡಿ ಇಲ್ವಲ್ಲ. ಸರ್ಕಾರಗಳಿಗೇನು ಆ ಜಮೀನ್ ಬೇಕು, ಆ ನೆಲ ಬೇಕು, ಅಲ್ಲಿರೋ ಗಣಿ ಬೇಕು, ಅಲ್ಲಿನ ಏನು ವನ್ಯ ಸಂಪತ್ತು ಬೇಕು.
ಹ್ಮ್
ಹೆಂಗಾದ್ರು ಮಾಡಿ ಅವ್ರನ್ನ ಆಚೆ ಹಾಕ್ಬೇಕು. ಅದಕ್ಕೆ ಪ್ರಾಬ್ಲಮ್ ಸಾಲ್ವ್ ಆಗೋದಕ್ಕೆ ಬಿಡಲ್ಲ. ಸರ್ಕಾರಗಳು ಮನ್ಸು ಮಾಡಿದ್ರೆ ಸಾಲ್ವ್ ಆಗದಿರೋದು ಯಾವ್ದಿದೆ?
ಯಾವುದಿಲ್ಲ.
ಈಗ ಸಿಂಪಲ್ ಆಗಿ ಈ ಅರಣ್ಯ ನಿಮ್ದ ಗುರು, ನೀವು ಅಲ್ಲಿ ಯಾವ್ದು ಅರಣ್ಯಕ್ಕೆ ಹಾನಿ ಮಾಡತೀರಾ, ನೀವು ಮುಕ್ತವಾಗಿ ಅಲ್ಲಿ ಬದುಕೊಳ್ಳಿ ಅಂತ ಹೇಳ್ಬಿಟ್ರೆ ಸಮಸ್ಯೆ ಎಲ್ಲಿದೆ?
ಹ್ಮ್ ಹ್ಮ್
ಹಕ್ಕುಪತ್ರ ಕೊಟ್ಬಿಡ್ತೀವಿ, ನೀವು ಆರಾಮಾಗಿ ಬದುಕೊಳ್ಳಿ, ಕಾಡು ಮರ ಗಿಡ ಕಡಿಬೇಡಿ, ಹಣಗಿಣಿ ಏನ್ ಕಿತ್ಕೊಳ್ಳಿ, ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ, ನೇಚರ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಬಿಟ್ಬಿಟ್ರೆ ಸರ್ಕಾರಕ್ಕೆ ಸಮಸ್ಯೆ ಏನು?
ಹ್ಮ್ ಹ್ಮ್
ಯಾಕೆ ಬಿಡಲ್ಲ? ಇಲ್ಲ, ಅದ್ ನಮ್ದು ಅಧಿಕಾರದಲ್ಲಿ ಇರ್ಬೇಕು, ನಾವ್ ಹೇಳಂಗ್ ಕೇಳ್ಬೇಕು, ನೀವು ಇಲ್ಲಿಂದ ಅಲ್ಲಿ ಹೋಗ್ಬೇಕು, ಖಾಲಿ ಮಾಡ್ಬೇಕು, ಅಲ್ಲಿ ನಾವು ಗಣಿಗಾರಿಕೆ ಮಾಡ್ಬೇಕು, ಇನ್ಯಾವ್ದೋ ಕಾರ್ಪೊರೇಟ್ ಕಂಪ್ನಿಗೆ ನಾವು ಅಲ್ಲಿ ಮೈನಿಂಗ್ ಮಾಡೋದಕ್ಕೆ ಪರ್ಮಿಷನ್ ಕೊಡ್ಬೇಕು, ನೀವು ಅಲ್ಲಿಂದ ಖಾಲಿ ಹೋಗಿ ಅಂತ ಹೇಳಿ ಸರ್ಕಾರ ದಬ್ಬಾಳಿಕೆ ಮಾಡೋದಿದೆಯಲ್ಲ, that is not right.
ಹ್ಮ್ Thanks ರೀ ಅಣ್ಣ.
ಆದಷ್ಟು ಲಗುನ.
ಸಿನಿಮಾ ಆಚೆನೂ ಒಂದಷ್ಟು ಮಾತಾಡ್ಬಿಟ್ಟಿದ್ವಿ.
ಇಲ್ಲಿ ನಾವು ಬಹಳ ಖುಷಿ ಆತ. ಆಮೇಲೆ ಒಟ್ಟು
ಇದು ಅನಿಸಿಕೆಗಳಲ್ಲ ಇವೆಲ್ಲ. ಏನಂತಂದ್ರೆ ಇದು ನಾವೇನ್ ಮಾತಾಡಿದ್ವಲ್ಲ, ಇದೆಲ್ಲರ ತಲೆಯಲ್ಲಿರುವಂತ ಪ್ರಶ್ನೆಗಳು.
ಪ್ರಶ್ನೆ. ಹೌದು.
ಇದನ್ನ ಇದೇ ತರ ಎಲ್ಲರೂ ಮುಕ್ತವಾಗಿ ಚರ್ಚೆ ಮಾಡ್ತಾ ಹೋದ್ರೆ ಮೇ ಬಿ ಒಂದಲ್ಲ ಒಂದ್ ದಿವಸ ಅದಕ್ಕೊಂದು ಉತ್ತರ.
ಆಮೇಲೆ ನಮ್ಮ ಮುಖ್ಯ ಉದ್ದೇಶನೂ ಅದ ಅದ ಸುಮ್ನೆ ಏನೋ ಒಂದು ಹೇಳೋದಲ್ಲ, ನಮಗೇನ ಈಗ ಏನ್ ಆಗ್ಬೇಕು ಅನಿಸ್ತದ ಅದನ್ನ ಬೇರೆ ಬೇರೆಯವರ ಕಡೆಯಿಂದ ಅವ್ರ ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದು. ಸೊ yes sir,
ಒಳ್ಳೇದಾಗ್ಲಿ ನಿಮ್ ಚಾನೆಲ್ಗೆ. ಒಂದಷ್ಟು ಒಳ್ಳೆ ಚರ್ಚೆಗಳು ಮಾಡಿದ್ದೀರಾ. Thank you so much. Thank you Dharwad ಮಂದಿಗೆ.
thank you.
Thank you.
Thanks ಅಣ್ಣ. ಎಸ್.